ಆಗಲಿಲ್ಲ.
ಹೌದು, ಬರಲಿಲ್ಲ ಬರಲಿಲ್ಲ.
ಇದು ಒಂಥರ ಮ್ಯಾನ್ ಹಂಟ್ ಥರ, ತಲೆಮರೆಸಿಕೊಂಡಿರುವವರನ್ನ ಹುಡುಕಾಟದ ಕುತೂಹಲ ಇದೆಯಲ್ಲ ಜನರಿಗೆ, ಅದನ್ನು ಪುಕ್ಕಟೆ ಎಂಟರ್ಟೈನ್ಮೆಂಟ್ನ ಈ ರಾಜ್ಯದ ಜನಕ್ಕೂ ದೇಶದ ಜನಕ್ಕೂ ಕೊಡಬೇಕು ಅಂತ ಮೂರ್ಖತನದ ಪರಮಾವಧಿಯನ್ನು ತೋರಿಸ್ತಾ ಇರೋ ಈ ಪ್ರಜ್ವಲ್ ರೇವಣ್ಣ ತೀರ್ಮಾನ ಮಾಡ್ದಂಗಿದೆ.
ಆ ಡಿಸಿಷನ್ ಬಂದ ಹಾಗೆ ಕಾಣುತ್ತೆ.
ಮೋಸ್ಟ್ಲಿ ಇದು ಹೀಗೆ ಮುಗಿದು ಬಿಟ್ರೆ ಸೀರಿಯಲ್ ಚೆನ್ನಾಗಿರಲ್ಲ. Let me extend and give some ಮಜಾ, ಅದಕ್ಕೊಂಚೂರು ಮಸಾಲ ಇರಲಿ ಅಂತ ಇದ್ದಂಗಿದೆ. Because he has no option. ಇಂಥ ಸನ್ನಿವೇಶದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿ ತಾವೇ ಅಖಾಡವನ್ನು ಪ್ರವೇಶ ಮಾಡ್ದಂಗಿದೆ ನೇರವಾಗಿ ಕಾಗದದಲ್ಲಿ. ಎಲ್ಲಿಯೇ ಇದ್ದರೂ ಸ್ವದೇಶಕ್ಕೆ ಬಂದು ಪೊಲೀಸ್ ಮುಂದೆ ಶರಣಾಗಬೇಕು, ವಾಪಸ್ ಬರದಿದ್ದರೆ ಕುಟುಂಬದಿಂದ ದೂರ ಆಗಬೇಕಾಗುತ್ತದೆ. ಅಂದರೆ ನಮ್ಮ ಕುಟುಂಬಕ್ಕೂ ನಿನಗೂ ಸಂಬಂಧವಿಲ್ಲ ಅಂತ.
ಆ ನಿರ್ಧಾರಕ್ಕೆ ಬರಬೇಕಾಗತ್ತೆ.
ಇದಕ್ಕೆ ಮುಖ್ಯಮಂತ್ರಿಗಳು ಬಹಳ ಕ್ಯೂರಿಯಸ್ಲಿ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಪ್ರಕಾರ ಕಳಿಸಿರೋರೇ ಅವರಲ್ವಾ ಪತ್ರ ಬರೆಯೋದು ಸುಮ್ಮನೆ ಪಬ್ಲಿಕ್ ಕನ್ಸಂಪ್ಷನ್. ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ ಪತ್ರ ಬರೆಯೋದು ಸುಮ್ಮನೆ ಪಬ್ಲಿಕ್ ಕನ್ಸಂಪ್ಷನ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.